ಬೆಂಗಳೂರಿನಲ್ಲಿ ಸಿನಿಮೀಯ ರೀತಿಯಲ್ಲಿ ದರೋಡೆ ಮಾಡಲಾಗಿದೆ. ಪೊಲೀಸ್ ಯೂನಿಫಾರ್ಮ್ನಲ್ಲಿ ಮನೆಗೆ ನುಗ್ಗಿ ರಾಬರಿ ಮಾಡಿರೋದು ಇದು ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಬಿಎಲ್ ಬಡಾವಣೆಯ ಹೊಂಬಾಳೆಗೌಡರ ಮನೆಯಲ್ಲಿ ರಾಬರಿ ಮಾಡಲಾಗಿದೆ. ನಿನ್ನೆ ಮಧ್ಯಾಹ್ನದ ವೇಳೆಯಲ್ಲಿ ನಡೆದಿರುವಂತಹ ದರೋಡೆ ಸಿನಿಮೀಯ ರೀತಿಯಲ್ಲಿ, ಅಂದ್ರೆ ಪೊಲೀಸ್ ಯೂನಿಫಾರ್ಮ್ ನಲ್ಲಿ ಮನೆಗೆ ನುಗ್ಗಿ ರಾಬರಿ ಮಾಡಿದ್ದಾರೆ. ಯಾರಿಗೂ ಡೌಟ್ ಬರಬಾರ್ದು ಅಂತ. ಹೊರಗಡೆಯಿಂದ ನೋಡೋರೇನೋ, ಓ ಇವ್ರ ಮನೆಗೆ ಯಾರೋ ಪೊಲೀಸರು ಬಂದ್ರು ಅನ್ನೋ ತರದಲ್ಲಿ ಬಂದು ಏನ್ ಮಾಡಿದ್ರು, ದರೋಡೆ ಮಾಡಿದ್ರು. ನಿನ್ನೆ ಮಧ್ಯಾಹ್ನದ ವೇಳೆಯಲ್ಲಿ ನಡೆದಿರುವಂತ ದರೋಡೆ ಇದು. ಮನೆಯಲ್ಲಿ ಪತ್ನಿ ಮೊಮ್ಮಗು ಜೊತೆ ಇದ್ದ ಹೊಂಬಾಳೆಗೌಡ. ಈ ವೇಳೆ ಪಿಎಸ್ಐ ಸೋಗಿನಲ್ಲಿ ಮನೆಗೆ ಬಂದಿದ್ದ ದರೋಡೆಕೋರ, ಆತನ ಹಿಂದೆ ಕಾನ್ಸ್ಟೇಬಲ್ ರೀತಿ ಮನೆಗೆ ನುಗ್ಗಿದ ಮತ್ತೊಬ್ಬ ಗನ್ನು ಚಾಕು ತೋರಿಸಿ ಟೇಪ್ ಸುತ್ತಿ ದರೋಡೆಯನ್ನ ಮಾಡಲಾಗಿದೆ. ಮನೆಯಲ್ಲಿ ದರೋಡೆಯನ್ನ ಮಾಡಿರುವಂತದ್ದು. ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಬಂದಿದ್ದಾರೆ, ಯಾರಿಗೂ ಡೌಟ್ ಬರಬಾರ್ದು ಅಂತ. ನೋಡಿ, ಇತ್ತೀಚೆಗೆ ಈ ಕಳ್ಳತನ ಪ್ರಕರಣಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಯಾವ ಯಾವ ರೀತಿ ಕಳ್ಳತನದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತಂದ್ರೆ, ಏನ್ ಏನ್ ಸಿನಿಮಾದಲ್ಲಿ ಐಡಿಯಾ ಮಾಡ್ತಾರೋ ಅಥವಾ ಏನೇನ್ ಪ್ಲಾನ್ ಮಾಡ್ತಾರೋ ಆ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡು ಬಂದಿರೋದು. ಮನೆಯಲ್ಲಿ ಎಲ್ರು ಇದ್ರಂತೆ, ಇದೇ ಸಂದರ್ಭದಲ್ಲಿ ಬಂದಿದ್ದಾರೆ. ನೋಡಿದವ್ರು ಏನ್ ಅನ್ಕೊಂಡಿರ್ತಾರೆ, ಅಥವಾ ಇವ್ರು ಬಾಗಿಲು ಓಪನ್ ಮಾಡಿದಾಗ ಏನ್ ಅನ್ಕೊಂಡಿರ್ತಾರೆ, ಓಕೆ ಪೊಲೀಸರು ಬಂದಿದ್ದಾರೆ, ಯಾಕೋ ಏನ್ ಸರ್ ಏನ್ ಬಂದಿದ್ದೀರಾ ಅಂತ ಕೇಳಿದ್ದಾರೆ. ನೋಡಿದ್ರೆ ದರೋಡೆಯನ್ನ ಮಾಡ್ಕೊಂಡು ಹೋಗಿದ್ದಾರೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಇದೀಗ ತನಿಖೆ ಮಾಡ್ತಾ ಇದ್ದಾರೆ. ಏನು ಎತ್ತ ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕು. ಗನ್ನು ಚಾಕು ಎಲ್ಲ ತಂದಿದ್ರಂತೆ, ಎಲ್ಲ ತೋರಿಸಿ ಹೆದರಿಸಿದ್ದಾರೆ.